ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಮನುಷ್ಯನ ಜೀವನದಲ್ಲಿ ಸುಖ ಮತ್ತು ದುಃಖ ಎರಡೂ ಅನಿವಾರ್ಯವಾದ ಸಂಗತಿಗಳು. ಕೆಲವೊಮ್ಮೆ ಜೀವನದ ಹಾದಿಯಲ್ಲಿ ನಿರೀಕ್ಷೆ ಇಲ್ಲದ ಘಟನೆಗಳು ನಡೆಯುತ್ತಲೇ ಇರುತ್ತವೆ. ಕೆಲವು ಸೌಭಾಗ್ಯವನ್ನು ತರುತ್ತವೆ, ಕೆಲವು ಗಂಡಾಂತರಗಳನ್ನು ಕೂಡ ತರುತ್ತವೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಗ್ರಹಗಳ ಸಂಚಲನ ಮತ್ತು ನಕ್ಷತ್ರಗಳ ಬದಲಾವಣೆಯು ನವೆಂಬರ್ ತಿಂಗಳಲ್ಲಿ ಅತಿ ದೊಡ್ಡದಾದ ಭಯಂಕರವಾದ ಘಟನೆಗಳು ನಡೆಯುವ ಸಾಧ್ಯತೆ ಇದೆ. ಸಿಂಹ ರಾಶಿಯವರಿಗೆ 3 ದೊಡ್ಡ ಗಂಡಾಂತರಗಳು ಸಂಭವಿಸುವ ಸಾಧ್ಯತೆ ಇದ್ದು, ಸಿಂಹ ರಾಶಿಯವರು ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕು. ನವೆಂಬರ್ 20 ಶಕ್ತಿಶಾಲಿ ಅಮಾವಾಸ್ಯೆಯ ನಂತರ ಈ ರಾಶಿಯವರಿಗೆ ದೊಡ್ಡ ಗಂಡಾಂತರಗಳು ಎದುರಾಗುವ ಸೂಚನೆ ಸಿಗ್ತಾ ಇದೆ. ಹಾಗಾದರೆ ಈ ಸಂದರ್ಭದಲ್ಲಿ ವ್ಯಕ್ತಿಯ ಒಂದು ಜೀವನದ ವಿಭಿನ್ನ ಭಾಗಗಳನ್ನು ಪ್ರದರ್ಶಿಸುತ್ತದೆ ಮತ್ತು ಪ್ರಭಾವಿಸುತ್ತದೆ. ಸೂರ್ಯ, ಚಂದ್ರ, ಗುರು, ಶನಿ, ಕುಜ, ಬುಧ, ಶುಕ್ರ ಮತ್ತು ರಾಹುಕೇತುಗಳ ಸ್ಥಿತಿಗಳಲ್ಲಿ ಬಲವಾದ ಬದಲಾವಣೆ ಆಗುವಾಗ ಅದರಿಂದ ವ್ಯಕ್ತಿಯ ಮನಸ್ಸು ಮತ್ತು ಆರ್ಥಿಕತೆ, ಸಂಬಂಧಗಳು ಮತ್ತು ವಿಧಿಯ ಮೇಲೆ ಪರಿಣಾಮ ಬೀರುತ್ತವೆ. ಅದೇ ರೀತಿಯಾಗಿ ಸಿಂಹ ರಾಶಿಯವರ ಮೇಲೂ ಕೂಡ ನವೆಂಬರ್ 20 ಭಯಂಕರವಾದ ಅಮಾವಾಸ್ಯೆಯ ನಂತರ ಸೂರ್ಯನು ನಿಯಂತ್ರಣದಲ್ಲಿರ್ತಾನೆ. ಸೂರ್ಯ ಒಂದು ರಾಜಗ್ರಹ. ಆತ್ಮಗೌರವ, ನಾಯಕತ್ವ, ಧೈರ್ಯ ಮತ್ತು ಸ್ಪಷ್ಟತೆ ಇವು ಸಿಂಹ ರಾಶಿಯವರ ಸ್ವಭಾವದ ಗುರುತುಗಳು. ಆದರೆ ನವೆಂಬರ್ 20ರ ನಂತರ ಸೂರ್ಯನ ಸ್ಥಾನ ಬದಲಾವಣೆ ಸಂದರ್ಭದಲ್ಲಿ ಈ ರಾಶಿಯವರು ಅನೇಕ ರೀತಿಯ ಬದಲಾವಣೆಯನ್ನು ಅನುಭವಿಸುತ್ತಾರೆ. ಕೆಲವರಿಗೆ ಇದು ಆಂತರಿಕ ಗೊಂದಲ, ಕೆಲವರಿಗೆ ಹೊರಗಿನ ಗಂಡಾಂತರ, ಇನ್ನು ಕೆಲವರಿಗೆ ಬಹಳಷ್ಟು ಕಷ್ಟಗಳು ಎದುರಾಗುವ ಸಾಧ್ಯತೆ ಇದೆ. ಯಾವ ರೀತಿ ಸಮಸ್ಯೆಗಳನ್ನು ಸಿಂಹ ರಾಶಿಯವರು ಎದುರಿಸ್ತಾರೆ, ಅದರಿಂದ ಹೊರಬರುವಂತಹ ಮಾರ್ಗಗಳು ಯಾವುದು ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಸಿಂಹ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂಥ ಬೆಲ್ ಐಕಾನ ಪ್ರೆಸ್. ಹೌದು, ಸಿಂಹ ರಾಶಿಯವರ ಜೀವನದಲ್ಲಿ ದೊಡ್ಡದಾದ 3 ಗಂಡಾಂತರಗಳು ನಡೆಯುವ ಸಾಧ್ಯತೆ ಇದೆ. ಗ್ರಹ ಸ್ಥಿತಿಯ ಬದಲಾವಣೆ ಮತ್ತು ಮೊದಲ ಗಂಡಾಂತರ ಆರಂಭದ ನವೆಂಬರ್ 20ರ ನಂತರ ಸೂರ್ಯನು ವೃಶ್ಚಿಕ ರಾಶಿಗೆ ಪ್ರವೇಶ ಮಾಡ್ತಾನೆ. ಈ ಕಾಲದಲ್ಲಿ ಸಿಂಹ ರಾಶಿಗೆ ಇದು 4ನೇ ಸ್ಥಾನವಾಗಿದೆ. ಜ್ಯೋತಿಷ್ಯದಲ್ಲಿ 4ನೇ ಸ್ಥಾನವು ಮನೆ, ಮನಃಶಾಂತಿ, ತಾಯಿಯ ಆರೋಗ್ಯ, ನೆಲ, ಜಮೀನು ಮತ್ತು ಆಂತರಿಕ ಸ್ಥಿರತೆ ಇವುಗಳನ್ನು ಸೂಚಿಸುತ್ತದೆ. ಸೂರ್ಯನ ಈ ಸಂಚಾರವು ಸಿಂಹ ರಾಶಿಯವರಿಗೆ ಒಳಗಿನ ಅಶಾಂತಿಯನ್ನು ಉಂಟು ಮಾಡಬಹುದು. ಮನೆಯಲ್ಲಿ ವಾತಾವರಣ ಕಠಿಣವಾಗಬಹುದು, ಜಗಳಗಳು ಹೆಚ್ಚಾಗಬಹುದು. ತಾಯಿಯ ಆರೋಗ್ಯದ ಬಗ್ಗೆ ಚಿಂತೆ, ಕುಟುಂಬದ ಸದಸ್ಯರ ಮಧ್ಯೆ ತಾತ್ಕಾಲಿಕ ಭಿನ್ನಾಭಿಪ್ರಾಯ ಉಂಟಾಗಬಹುದು. ಸೂರ್ಯ ತನ್ನ ಸ್ವಗ್ರಹದಿಂದ ದೂರವಾಗುವುದರಿಂದ ಸಿಂಹ ರಾಶಿಯವರು ಆತ್ಮವಿಶ್ವಾಸದಲ್ಲಿ ಸ್ವಲ್ಪ ಕುಸಿತ ಅನುಭವಿಸಬಹುದು. ಅವರು ಸಾಮಾನ್ಯವಾಗಿ ನಿರ್ಧಾರಶೀಲರು, ಆದರೆ ಈ ಸಮಯದಲ್ಲಿ ಅವರ ಮನಸ್ಸು ದ್ವಂದ್ವದಲ್ಲಿ ಬೀಳಬಹುದು. ಕೆಲವರು ತಮ್ಮ ಹಳೆಯ ತಪ್ಪುಗಳ ಬಗ್ಗೆ ಚಿಂತೆ ಮಾಡ್ತಾರೆ. ಹಳೆಯ ಘಟನೆಗಳು ಮತ್ತೆ ಮತ್ತೆ ಇವರಿಗೆ ನೆನಪಿಗೆ ಬರುತ್ತದೆ, ಮನಸ್ಸಿನಲ್ಲಿ ನೋವು ತರುತ್ತದೆ. ಕುಟುಂಬ ಮತ್ತು ಮನೆ ಒಳಗಿನ ಗಂಡಾಂತರಗಳ ಸೂರ್ಯ 4ನೇ ಮನೆಯ ಸ್ಥಾನದಲ್ಲಿರೋದ್ರಿಂದ ಕುಟುಂಬ ಜೀವನದಲ್ಲಿ ಬದಲಾವಣೆಗಳು ಕಾಣಿಸಿಕೊಳ್ಳುತ್ತವೆ. ನವೆಂಬರ್ 20ರ ನಂತರ ಸಿಂಹ ರಾಶಿಯವರ ಮನೆಗೆ ಪ್ರಾಮುಖ್ಯತೆ ನೀಡುವುದು ಮತ್ತು ಅವಧಿಯಲ್ಲಿ ಮನೆ ಮತ್ತು ಕೆಲಸದ ಸಮತೋಲನ ತಪ್ಪುವ ಸಾಧ್ಯತೆ ಇದೆ. ತಾಯಿ ಮತ್ತು ಹಿರಿಯ ಮಹಿಳೆಯರ ಆರೋಗ್ಯದಲ್ಲಿ ವ್ಯತ್ಯಾಸ ಅಥವಾ ಆಸ್ತಿ ಪ್ರಾಪ್ತಿ ಆಗಬಹುದು.
ಆಸ್ತಿ ಸಂಬಂಧಿತ ವಿವಾದಗಳು ಉಂಟಾಗಬಹುದು. ಮನೆ ಮಾರಾಟ ಅಥವಾ ಬದಲಾವಣೆ ಕುರಿತು ಚರ್ಚೆಗಳು ಉಂಟಾಗುತ್ತದೆ. ತಾತ್ಕಾಲಿಕ ಅಸಮಾಧಾನ ಹೆಚ್ಚಾಗಬಹುದು. ಕೌಟುಂಬಿಕ ಸಂಬಂಧಗಳಲ್ಲಿ ಕೋಪವು ಹೆಚ್ಚಾಗುವ ಕಾರಣ ಸಿಂಹರಾಶಿಯವರು ತಮ್ಮ ಮಾತಿನಲ್ಲಿ ಧೈರ್ಯ ಮತ್ತು ನೇರತೆಯನ್ನು ತೋರಿಸುತ್ತಾರೆ. ಆದರೆ ಕೆಲವೊಮ್ಮೆ ಅವರ ನೇರ ಮಾತು ಬೇರೆಯವರಿಗೆ ಕಟುವಾಗಬಹುದು. ಇದರಿಂದ ಅಲ್ಪ ವಿಷಯವು ದೊಡ್ಡ ವಿವಾದಕ್ಕೆ ತಿರುಗಬಹುದು. ಈ ಅವಧಿಯಲ್ಲಿ ಕೋಪವನ್ನು ನಿಯಂತ್ರಿಸುವುದು ಬಹಳ ಮುಖ್ಯ. ಸೂರ್ಯ ದುರ್ಬಲನಾಗಿರುವ ಸಮಯದಲ್ಲಿ ಹೆಚ್ಚು ಕೋಪ ತೋರಿಸೋದ್ರಿಂದ ಗೌರವ ಹಾನಿಯಾಗಬಹುದು. ಮನೆಯೊಳಗಿನ ಅಶಾಂತಿ ಎಲ್ಲವೂ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಶಾಂತಿ ಕಳೆದುಕೊಂಡು ಹೋಗಬಹುದು. ಮನಸ್ಸು ಅಸ್ಥಿರವಾಗುತ್ತೆ. ಸಿಂಹರಾಶಿಯವರು ತಮ್ಮ ಗೌರವ ಬಲದಿಂದ ಎಲ್ಲವನ್ನ ನಿಯಂತ್ರಿಸಲು ಯತ್ನಿಸ್ತಾರೆ. ಆದರೆ ಈ ಬಾರಿ ಸ್ಥಿತಿಗತಿ ಅವರ ಕೈಯಲ್ಲಿ ಇರದಂತೆ ಕಾಣಬಹುದು. ಉದ್ಯೋಗ ಮತ್ತು ವೃತ್ತಿ ಜೀವನದ ಗಂಡಾಂತರ. ಸಿಂಹ ರಾಶಿಯವರು ಸಹಜ ನಾಯಕತ್ವದ ಗುಣ ಹೊಂದಿರುವಂತಹ ವ್ಯಕ್ತಿಗಳು. ಇವರು ಎಲ್ಲ ಕೆಲಸವನ್ನ ಸ್ವಾಭಿಮಾನದಿಂದ, ಆತ್ಮಗೌರವದಿಂದ ನಿರ್ವಹಿಸುತ್ತಾರೆ. ಆದರೆ ನವೆಂಬರ್ 20ರ ನಂತರ ಗ್ರಹಗಳ ಬದಲಾವಣೆಗಳು ಈ ರಾಶಿಯವರ ವೃತ್ತಿ ಜೀವನದಲ್ಲಿ ಅಸ್ಪಷ್ಟತೆ ಮತ್ತು ಅಸಮಾಧಾನಗಳನ್ನು ಹೆಚ್ಚು ಮಾಡುತ್ತೆ. ಸೂರ್ಯನು ವೃಶ್ಚಿಕ ರಾಶಿಗೆ ಹೋಗುವ ಕಾಲದಲ್ಲಿ ಕೆಲಸದ ಸ್ಥಳದಲ್ಲಿ ವಾತಾವರಣ ತೀವ್ರವಾಗುತ್ತೆ. ಮೇಲಾಧಿಕಾರಿಗಳಿಂದ ಒತ್ತಡ, ಹೊಸ ಜವಾಬ್ದಾರಿಗಳ ಹೊರೆ ಅಥವಾ ಸಹೋದ್ಯೋಗಿಗಳಿಂದ ಅಸಹಕಾರ ಇವು ಸಾಮಾನ್ಯವಾಗಬಹುದು. ಕೆಲವರು ತಮ್ಮ ಪರಿಶ್ರಮಕ್ಕೆ ತಕ್ಷಣ ಕಾಲ ಸಿಗದೇ ಇರಬಹುದು, ಬೇಸರ ಪಡ್ಕೊಳ್ಬಹುದು. ಕೆಲವರಿಗೆ ಹಳೆಯ ಕೆಲಸದ ತಪ್ಪುಗಳು ಮತ್ತೆ ಮತ್ತೆ ನೆನಪಿಗೆ ಬಂದು ತೊಂದರೆ ತರಬಹುದು. ಸಿಂಹ ರಾಶಿಯವರಿಗೆ ನವೆಂಬರ್ 20ರ ನಂತರ ಬಹಳಷ್ಟು ಕಷ್ಟದ ಸಮಯ ಪ್ರಾರಂಭವಾಗುತ್ತೆ. ಹೌದು, ಈ ರಾಶಿ ಚಕ್ರದವರಿಗೆ ಇನ್ನು ಮುಂದೆ ಎಲ್ಲವೂ ಕೂಡ ದೊಡ್ಡ ದೊಡ್ಡ ತಪ್ಪು ತಿಳುವಳಿಕೆಯಿಂದ ವೃತ್ತಿ ಸಂಬಂಧಿತ ಯೋಜನೆಗಳು ವಿಳಂಬವಾಗುವ ಸಾಧ್ಯತೆ ಇದೆ. ಕೆಲವರಿಗೆ ಕಾರ್ಯಕ್ಷೇತ್ರ ಬದಲಾವಣೆ ಅಥವಾ ಅಧಿಕಾರ ಕುಸಿತ ಅನುಭವ ಉಂಟಾಗ್ತಾ ಹೋಗುತ್ತೆ. ಈ ಸಮಯದಲ್ಲಿ ತಾಳ್ಮೆ ಕಳೆದುಕೊಳ್ಳೋದ್ರಿಂದ ಅಗತ್ಯವಾದ ಮುಖ್ಯ. ಸಿಂಹ ರಾಶಿಯವರು ಸಾಮಾನ್ಯವಾಗಿ ಕೋಪದಿಂದ ಅಥವಾ ಆತ್ಮಗೌರವದಿಂದ ಪ್ರತಿಕ್ರಿಯಿಸುತ್ತಾರೆ. ಆದರೆ ಈ ಅವಧಿಯಲ್ಲಿ ಅದು ಅವರಿಗೆ ಹಾನಿಯನ್ನು ತರುತ್ತದೆ. ಮಾತುಗಳಲ್ಲಿ ತೀಕ್ಷ್ಣತೆ ತೋರಿಸಿದರೆ ಅಧಿಕಾರಿಗಳು ಅಸಮಾಧಾನ ತೋರಬಹುದು. ಆರ್ಥಿಕ ಮತ್ತು ಭೌತಿಕ ಗಂಡಾಂತರಗಳು. ಸಿಂಹ ರಾಶಿಯವರಿಗೆ ನವೆಂಬರ್ 20ರ ನಂತರ 3 ತಿಂಗಳವರೆಗೂ ಕೂಡ ಈ ರಾಶಿಯವರು ಆರ್ಥಿಕವಾಗಿ ಪರೀಕ್ಷೆಗೆ ಒಳಗಾಗ್ತಾರೆ. ಕಷ್ಟಗಳು ಹೆಚ್ಚಾಗ್ತಾ ಹೋಗುತ್ತೆ. ಈ ಸಮಯದಲ್ಲಿ ಹಣಕಾಸಿನ ವಿಚಾರದಲ್ಲಿ ಅನಿರೀಕ್ಷಿತ ಖರ್ಚುಗಳು ಹೆಚ್ಚಾಗುವ ಸಾಧ್ಯತೆ ಇದೆ. ಮನೆಯಲ್ಲಿನ ಆರೋಗ್ಯ ಖರ್ಚು ಅಥವಾ ಕುಟುಂಬದ ಹೊಣೆಗಾರಿಕೆ, ಹಣದ ಹರಿವು ಅಸ್ಥಿರವಾಗಬಹುದು. ಗುರುಗ್ರಹದ ದೃಷ್ಟಿ ಬದಲಾವಣೆ. ಈ ಸಮಯದಲ್ಲಿ ಸಾಲದ ಒತ್ತಡ ಹೆಚ್ಚಾಗಬಹುದು. ಕೆಲವರು ಹಳೆಯ ಹಣ ವಾಪಸ್ ಪಡೆಯಲು ಪ್ರಯತ್ನ ಮಾಡ್ತಾರೆ, ಆದರೆ ವಿಳಂಬವಾಗುತ್ತೆ. ಯಾವುದೇ ಕೆಲಸ ಕಾರ್ಯ, ವ್ಯಾಪಾರ ವ್ಯವಹಾರ ಮುಂದುವರಿಸಿದ್ರು ಕೂಡ ಈ ಅವಧಿಯಲ್ಲಿ ಸ್ವಲ್ಪ ಬಿಕ್ಕಟ್ಟುಗೆ ಕಾರಣವಾಗಬಹುದು. ಲಾಭದ ಬದಲು ನಷ್ಟಗಳೇ, ನಿರೀಕ್ಷೆ ತಪ್ಪಿಸುವ ಘಟನೆಗಳು ಸಂಭವಿಸುತ್ತದೆ. ಸಿಂಹರಾಶಿಯವರು ಸಾಮಾನ್ಯವಾಗಿ ಖರ್ಚಿನಲ್ಲಿ ರಾಜಮನೆತನದ ಶೈಲಿ ಇಟ್ಟುಕೊಳ್ಳುತ್ತಾರೆ. ಆದರೆ ಈ ಸಮಯದಲ್ಲಿ ಇವರಿಗೆ ಎಲ್ಲ ಕೆಲಸದಲ್ಲೂ ಕೂಡ ವಿಳಂಬ, ತೊಂದರೆ, ಸಾಲ ಹೆಚ್ಚಿಗೆ ಆಗೋದು, ಸಾಕಷ್ಟು ರೀತಿಯ ತೊಂದರೆ. ಆಭರಣ ಅಥವಾ ವಾಹನ ಖರೀದಿಯಲ್ಲಿ ತಾಳ್ಮೆ ಅಗತ್ಯವಿದೆ. ಅಪಾಯದ ಹೂಡಿಕೆಗಳಲ್ಲಿ ಸಾಲ ಕೊಡುವಲ್ಲಿ ಅಥವಾ ಹೊಸ ವ್ಯಾಪಾರ ಆರಂಭಿಸುವಲ್ಲಿ ಎಚ್ಚರಿಕೆ ಅಗತ್ಯ. ಸಾಮಾಜಿಕ ಮತ್ತು ಸ್ನೇಹ ಸಂಬಂಧಗಳು ಗಂಡಾಂತರವನ್ನು ತರಬಹುದು.
ನವೆಂಬರ್ 20ರ ನಂತರ ಸಿಂಹ ರಾಶಿಯವರು ಸಾಮಾಜಿಕ ವಲಯದಲ್ಲೂ ಕೂಡ ಬದಲಾವಣೆಗಳು ಕಾಣಿಸುತ್ತದೆ. ಅವರು ಸಹಜವಾಗಿ ಜನರನ್ನು ಆಕರ್ಷಣೆ ಮಾಡ್ತಾರೆ. ಆದರೆ ಈ ಸಮಯದಲ್ಲಿ ಅವರ ಸುತ್ತಲಿನ ಕೆಲವು ಜನರು ನಂಬಿಕೆಗೆ ಧಕ್ಕೆ ತರುವಂತೆ ವರ್ತಿಸ್ತಾರೆ. ಅವರು ತೋರುವಂತಹ ಕೆಲವು ಹಿಂದೆ ಮಾತನಾಡುವಂತಹ ರೀತಿ ಇವರ ಮನಸ್ಸಿಗೆ ಬಹಳಷ್ಟು ನೋವನ್ನು ತರುತ್ತೆ. ಇದರಿಂದ ಹಳೆಯ ಸ್ನೇಹಿತರಿಂದ ದೂರವಾಗಬಹುದು. ಇನ್ನು ಸಿಂಹರಾಶಿಯವರು ಗೌರವಪರರು. ತಮ್ಮ ಆತ್ಮವಿಶ್ವಾಸದ ಆತ್ಮಗೌರವದ ವಿರುದ್ಧ ಮಾತು ಸಹಿಸಲಾರರು. ಈ ಸಮಯದಲ್ಲಿ ಅವರು ಕೆಲವರಿಂದ ಮೋಸ ಅಥವಾ ಅಪ್ರತ್ಯಕ್ಷವಾಗಿ ನಿರಾಶೆ ಅನುಭವಿಸಬಹುದು. ಸಾಮಾಜಿಕ ಗೌರವ ಅಥವಾ ಮಾನ್ಯತೆಯ ವಿಷಯದಲ್ಲಿ ತಾತ್ಕಾಲಿಕ ಕುಸಿತ ಕಂಡುಬರುತ್ತದೆ. ಈ ರಾಶಿಯವರಿಗೆ ಹೊಸ ಜನರ ಪರಿಚಯ ಆಗಬಹುದು. ಆದರೆ ಎಲ್ಲರನ್ನ ತಕ್ಷಣ ನಂಬೋದು ತಪ್ಪು. ತಪ್ಪು ನಂಬಿಕೆಯ ಪರಿಣಾಮವಾಗಿ ಅವಮಾನ, ಅಪಮಾನ, ಮನೋನೋವು ಉಂಟಾಗುವ ಸಾಧ್ಯತೆ ಹೆಚ್ಚಾಗಿದೆ. ಈ ಕೆಲಸದ ಸ್ಥಳದಲ್ಲಿ ನೀವು ವಿವಾದಾತ್ಮಕ ವಿಷಯಗಳನ್ನು ದೂರ ಹೇಳೋದು ಒಳಿತು. ಮಾನಸಿಕ ಸ್ಥಿತಿ ಮತ್ತು ಆತ್ಮ ಸಂಘರ್ಷಣದ ಗಂಡಾಂತರ. ನವೆಂಬರ್ 20ರ ನಂತರ ಸಿಂಹ ರಾಶಿಯವರ ಮನಸ್ಸಿನಲ್ಲಿ ಅಸಾಧಾರಣವಾದ ಬದಲಾವಣೆಗಳು ಕಂಡುಬರುತ್ತದೆ. ಈ ಸಮಯದಲ್ಲಿ ಅವರ ಆತ್ಮಗೌರವಕ್ಕೆ ಹಾನಿಯಾಗಬಹುದು. ಈ ಒಂದು ಸಂದರ್ಭದಲ್ಲಿ ಅವರು ಕೆಲವೊಂದಿಷ್ಟು ಆರೋಗ್ಯದ ಸಮಸ್ಯೆ ಅಥವಾ ಆಘಾತದ ಸಮಸ್ಯೆಯನ್ನು ಎದುರಿಸಬೇಕಾಗಿ ಬರುತ್ತದೆ. ಹೌದು, ಸಿಂಹ ರಾಶಿಯವರಿಗೆ ಈ ಸಮಯದಲ್ಲಿ ಸಾಕಷ್ಟು ತೊಂದರೆಗಳು ಉಂಟಾಗಬಹುದು. ಇವರ ಜೀವನ ಆಧ್ಯಾತ್ಮಿಕತೆಯತ್ತ ಹೋಗಬಹುದು. ಇವರು ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸಬಹುದು. ಆರೋಗ್ಯದಲ್ಲಿ ಒತ್ತಡ, ರಕ್ತದ ಒತ್ತಡ, ಅಜೀರ್ಣ ಸಮಸ್ಯೆ, ತಡರಾತ್ರಿಯವರೆಗೂ ಎಚ್ಚರಿಕೆ, ಅತಿಯಾದ ಒಂದು ಬಾಯಾರಿಕೆ, ಇದೇ ರೀತಿ ದೇಹವನ್ನು ಕಂಪಿಸುವಂತಹ ಕೆಲಸಗಳು, ಕೆಲವೊಂದಿಷ್ಟು ವಿಶ್ರಾಂತಿಗಳಿಲ್ಲದೆ ಇರುವಂತಹ ರಾತ್ರಿಗಳನ್ನು ಇವರು ಅನುಭವಿಸ್ತಾರೆ. ಈ ಸಮಸ್ಯೆಗಳು ಇವರಿಗೆ ಗಂಡಾಂತರದ ಬೆಳಕಿನ ಕಿರಣವು. ನವೆಂಬರ್ 20ರ ನಂತರ ಸಿಂಹರಾಶಿಯವರು ತಮ್ಮ ಆಧ್ಯಾತ್ಮಿಕ ಜೀವನದತ್ತ ಆಕರ್ಷಣೆಯನ್ನು ಹಾಕ್ತಾರೆ. ಅವರು ಒಳಗಿನ ಲೋಕಕ್ಕಿಂತ ಒಳಗಿನ ಲೋಕವನ್ನು ಹುಡುಕಲು ಪ್ರಾರಂಭ ಮಾಡ್ತಾರೆ. ಸಿಂಹರಾಶಿಯವರು ಸಾಮಾನ್ಯವಾಗಿ ಕರ್ಮನಿಷ್ಠರು. ಆದರೆ ಈ ಸಮಯದಲ್ಲಿ ಅವರು ಧ್ಯಾನ, ಪ್ರಾರ್ಥನೆ, ಮೌನ ಅಥವಾ ಯೋಗದತ್ತ ತಿರುಗಬಹುದು. ಕೆಲವರಿಗೆ ದೇವಸ್ಥಾನ, ಪವಿತ್ರ ಸ್ಥಳ ಅಥವಾ ಪ್ರಕೃತಿಯೊಳಗೆ ಕಾಲ ಕಳೆಯುವ ಆಸಕ್ತಿ ಮೂಡಬಹುದು. ಈ ಹಂತದಲ್ಲಿ ಅವರು ನಾನೇ ಎಲ್ಲ ಎಂಬ ಅರಿವಿಂದ ಹೊರಗೆ ಬರ್ತಾರೆ ಮತ್ತು ಅವರು ಗೌರವ ಮತ್ತು ಅಹಂಕಾರವನ್ನು ಬಿಟ್ಟು ಶಾಂತಿಯನ್ನು ಹುಡುಕ್ತಾರೆ. ನವೆಂಬರ್ 20ರ ನಂತರ ಸಿಂಹ ರಾಶಿಯವರ ಜೀವನದಲ್ಲಿ ನಡೆಯುವ ಗಂಡಾಂತರಗಳು ನಾಶವನ್ನು ತರಲು ಬಂದಿಲ್ಲ, ಬದಲಾವಣೆಯನ್ನು ತರಲು ಬಂದಿದೆ. ಈ ಅವಧಿಯಲ್ಲಿ ಅವರು ಕುಟುಂಬದ ಕಲಹ, ಕೆಲಸದ ಒತ್ತಡ, ಹಣಕಾಸಿನ ಅಸ್ಥಿರತೆ ಮತ್ತು ಮನೋಭಾವದ ಗೊಂದಲಗಳನ್ನು ಅನುಭವಿಸುತ್ತಾರೆ. ಆದರೆ ಇವುಗಳನ್ನು ಒಳಗೆ ಹೊಸ ಅರಿವು, ಹೊಸ ಆಧ್ಯಾತ್ಮಿಕ ದೃಷ್ಟಿಕೋನ, ಹೊಸ ಒಳಗಿನ ಶಕ್ತಿ ಅಡಗಿರುವುದನ್ನು ಕಂಡುಕೊಳ್ತಾರೆ. ಸಿಂಹರಾಶಿಯವರು ಈ ಗಂಡಾಂತರಗಳಿಂದ ಮೂರು ಪಾಠಗಳನ್ನು ಕಲಿಯುತ್ತಾರೆ. ಮೊದಲನೆಯದು ಅಹಂಕಾರದಿಂದ ದೂರವಾಗೋದು, ಎರಡನೇದು ಸಹನೆಯಿಂದ ಪ್ರತಿಕ್ರಿಯಿಸೋದು, ಮೂರನೇದು ಅವರ ಜೀವನದಲ್ಲಿ ದೊಡ್ಡದಾದಂತಹ ಒಂದು ಶಕ್ತಿ ತಾಳ್ಮೆಯನ್ನು ಕಲಿಯೋದು, ಆತ್ಮವಿಶ್ವಾಸವನ್ನು ಶಾಂತಿಯೊಂದಿಗೆ ಬೆಳೆಸೋದು. ಇದೆಲ್ಲದನ್ನ ಕೂಡ ಕಂಡುಕೊಳ್ಳೋಕೆ ಈ ಸಂದರ್ಭ ಅವರಿಗೆ ಶಕ್ತಿ ಸಾಮರ್ಥ್ಯ ಹೆಚ್ಚಾಗ್ತಾ ಹೋಗುತ್ತೆ. ಈ ಸಮಯದಲ್ಲಿ ನಿಮ್ಮ ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳಬೇಡಿ. ದೇವರ ಮೇಲಿನ ನಂಬಿಕೆಯಿಂದ ನಿಮ್ಮ ಜೀವನವನ್ನು ಮುಂದುವರಿಸಿ, ಎಲ್ಲವೂ ಕೂಡ ಒಳ್ಳೆಯದಾಗುತ್ತೆ. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.